ಈಗ ನಾನು ಇವತ್ತವರೆಗೂ ಜಾತಿ ಬಗ್ಗೆ ಮಾತಾಡಿಲ್ಲ ನನ್ನ ಜೀವನದಲ್ಲಿ, ಇವತ್ತವರೆಗೂ. ಅದ್ಯಾಕೆ ಅವರು ಮಾಡಿಕೊಂಡಿದ್ರೋ ಗೊತ್ತಿಲ್ಲ. ಈ ಸ್ಪೀಡು ಭಾಷೆ ಮೇಲಿಲ್ಲ, ರಾಜ್ಯದ ಅಭಿವೃದ್ಧಿ ಮೇಲಿಲ್ಲ, ರಾಜ್ಯದ ಕಲ್ಯಾಣದ ಬಗ್ಗೆ ಏನಿಲ್ಲ. ಇದು ನನಗೆ ಅರ್ಥ ಇಲ್ಲ. ಎಲ್ಲರೂ ಬಿಜೆಪಿಯವರಿರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಮತ್ತು ಯಾವುದೇ ಪಾರ್ಟಿ ಇರ್ಬೋದು, ಎಲ್ಲರೂ ಇವತ್ತು ಜಾತಿ ಬಗ್ಗೆ ಏನು ಹೊರಟಿದ್ದಾರೆ ಹೊರಟಿದ್ದಾರೆ. ನಮ್ಮ ರಾಜ್ಯ ಉದಯವಾದದ್ದು ಭಾಷೆಯ ಆಧಾರದ ಮೇಲೆ. ಭಾಷಾವಾರು ಪ್ರಾಂತ್ಯ ಕರ್ನಾಟಕ. ಕರ್ನಾಟಕ ಏಕೀಕರಣ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಮೈದಾನದಲ್ಲಿ ಅದು ಅವತ್ತು ಉದ್ಘಾಟನೆ ಆಯಿತು. ಅಂದಿನ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಉದ್ಘಾಟನೆ ಮಾಡಿದ್ರು. ನಮ್ಮಲ್ಲಿ ಮೈಸೂರಿನಲ್ಲಿ ಇಡೀ ಕರ್ನಾಟಕ ಆಗಬೇಕು ಅಂತ ಹೇಳ್ತಕ್ಕಂಥ ರಾಷ್ಟ್ರಕವಿ ಕುವೆಂಪುರವರು, ಶಾಂತವೇರಿ ಗೋಪಾಲ್ಗೌಡರು, ಆರ್ ಅನಂತರಾಮ, ಈ ಥರ ಬಹಳ ಅನೇಕರು ಕರ್ನಾಟಕಕ್ಕೆ. ಇದು ಅನೇಕರ ಶ್ರಮ ಹೋರಾಟದಲ್ಲಿ ಸಮಗ್ರ ಕರ್ನಾಟಕ ಇದಾದದ್ದೇನು ಭಾಷೆಯ ಆಧಾರದ ಮೇಲೆ ಕರ್ನಾಟಕ ಆದದ್ದು, ಜಾತಿಯ ಆಧಾರ ಅಲ್ಲ. ಇವತ್ತು ಜಾತಿಯ ಕರ್ನಾಟಕ ಆಗ್ತಾ ಇದೆ. ನಾನು ಅಂದಿನ ಇಂದಿನವರೆಗೂ ನನಗೆ ಈ ಜಾತಿಯ ಬಗ್ಗೆ ಅಂಥ ಬಹಳ ಪ್ರಶ್ನೆಯೇ ಇಲ್ಲ. ನಾವು ಬಹಳ ಗಂಭೀರವಾಗಿರಬೇಕಾಗಿದೆ. ಬಸವಣ್ಣವರು ಹೇಳ್ತಾರೆ, ಇವನಾರವ, ಇವ ನಾರವ, ಇವ ನಮ್ಮವ, ಇವ ನಮ್ಮವ, ಇಂಥ ಅದ್ಭುತವಾದ ಮಹಾಮಹಿಮರುಗಳೆಲ್ಲ ಹೇಳ್ತಾರೆ. ಕುಲ ಕುಲವೆಂದು ಒಡೆದಾಡುವಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ, ಕನಕದಾಸ್, ಈ ಥರ ಅನೇಕರು ಹೇಳಿದ್ದಾರೆ. ಯಾವುದು ರಾಜ್ಯ ಬೇಕಾಗಿಲ್ಲ, ದೇಶ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ. ಇವರು ಈ ರೀತಿ ಒಬ್ಬರಿಗೊಬ್ಬರು ಯಾರು ಒಂದು ಪಾರ್ಟಿ ಅಂತ ಬಿಡಿ, ಎಲ್ಲರೂ ಇದರಲ್ಲಿ ಗಂಭೀರವಾಗಿ ಹೊರಟಿದ್ದಾರೆ. ಇದು ಮುಂದೆ ನಮ್ಮ ರಾಜ್ಯದ ಗತಿ ಏನಾಗುತ್ತೋ ಅನ್ನೋದು ಬಹಳ ಯೋಚನೆ. ನಾನು ಚಾ ಕ್ಯಾಸಂಬಳ್ಳಿ ಚಂಗಲ್ ರಾಯರೆಡ್ಡಿ, ಕೆ ಸಿ ರೆಡ್ಡಿಯವರು, ಕೆಂಗಲ್ ಹನುಮಂತಯ್ಯನವರು, ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲ್, ದೇವರಾಜ್ ಎಲ್ಲ ಬಹಳ ಅದ್ಭುತವಾಗಿ ನಾವೆಲ್ಲ ನೋಡ್ಕೊಂಡ್ ಬಂದಿರತಕ್ಕಂಥದ್ದು. ಈಗಲೂ ಸಿದ್ದರಾಮಯ್ಯನೇ ಕೊನೆ ಕೊಂಡಿ, ಸಿದ್ದರಾಮಯ್ಯ ಮುಗಿತು ಮುಗೀತು. ಇನ್ನು ಇನ್ನೆಲ್ಲ ಅದೇನೇನಾಗುತ್ತೋ ಈ ರಾಜ್ಯದಲ್ಲಿ, ಏನೇನಾಗುತ್ತೋ, ಯಾರ್ಯಾರು ಬರ್ತಾರೋ, ಯಾವ ರೀತಿ ಸಂವಿಧಾನದ ಪರವಾಗಿ ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಆಗಬಹುದು. ಮುಂದಿನ ದಿನಗಳಲ್ಲಿ ಕರ್ನಾಟಕ ಕಣ್ಣೀರಿನ ಕತೆ ಆಗ್ಬೋದು, ಎಚ್ಚರ ಆಗಬೇಕಾಗತ್ತೆ, ಎಚ್ಚರ ವಹಿಸ್ತಾ ಇದ್ರೆ. ಇದು ಒಂದು ಕಡೆ, ಮತ್ತು ಇದು ಒಂದು ಕಡೆ ಜಾತಿ, ಮತ್ತೊಂದು ಕಡೆ ಪರಭಾಷೆಯವ್ರ ದಾಳಿ, ಇನ್ನೊಂದು ಕಡೆ ಮಾದಕ ವಸ್ತುಗಳು. ಏನು ಹೊಲಸು ಮಾದಕ ವಸ್ತುಗಳು ಬೀದಿಲಿ ಹರಾಜ್ ದಿನ ಇದು ಅತ್ಯಾಚಾರಗಳು ಸಿಕ್ಕಾಪಟ್ಟೆ ನಡೀತಾ ಇದೆ. ಬೇಡ ಇದು ಈ ತರ ಈ ನಮ್ಮ ರಾಜ್ಯಕ್ಕೆ ಮೊದಲು. ಆಮೇಲೆ ಶಾಸನಸಭೆಯಲ್ಲಿ ಒಬ್ಬರಾದರೂ ಗಂಭೀರವಾಗಿ ರಾಜ್ಯದ ಬಗ್ಗೆ ಆಗಲಿ ಯಾವ ಚರ್ಚೆ ಇಲ್ಲ. ಅವರು ಮೊನ್ನೆ ಚರ್ಚೆ ಮಾಡ್ತಾರೆ, ಏನ್ರಿ ಅದು ಮಿನಿ ಹನಿಟ್ರ್ಯಾಪ್ ಹನಿಟ್ರ್ಯಾಪ್ ಬಗ್ಗೆ ಚರ್ಚೆ ಮಾಡ್ತಾರೆ. ಎಲ್ಲಾರು ಉಂಟ ಇದು ನಮ್ಮ ನಮ್ಮ ಶಾಸಕರುಗಳಿಗೆ ಹನಿಟ್ರ್ಯಾಪ್ ಏನ್ ಅದೇನು ದೊಡ್ಡದಾಗೋಯ್ತು? ಇದ್ರೆ ನಿಮ್ಮ ಮನೆಯಲ್ಲಿ ತೀರ್ಮಾನ ತಗೊಳ್ಳಿ. ಶಾಸನ ಸಭೆಯಲ್ಲಿ ಹನಿಟ್ರ್ಯಾಪ್ ಚರ್ಚೆ ಮಾಡುವ ಪರಿಸ್ಥಿತಿ ಬಂದರೆ ಇನ್ನು ಆ ಶಾಸನಸಭೆಯ ಗಾಂಭೀರ್ಯ, ಗೌರವ, ಘನತೆ ಹೊರಟೋಗಿದೆ. ವಿಧಾನ ಪರಿಷತ್ ಇವತ್ತದು ಬಹಳ ಎತ್ತರವಾದಂತಹದ್ದು. ವಿಧಾನ ಪರಿಷತ್ ಎಂತೆಂಥ ಮಹಾಮಹಿಮರಿದ್ರು. ನಿಮ್ಗೆ ಹೇಳ್ತೀನಿ, ವಿಧಾನಸಭೆಯಲ್ಲಿ ಇಲ್ಲಿ ಶಂಕರೇಗೌಡರು ಬಹಳ ಅದ್ಭುತವಾದ ವ್ಯಕ್ತಿ. ಅದಾದ ಮೇಲೆ ಬಂದು ಮಹಾದೇಗೌಡರು. ಈ ಥರ ಚಿಂತನೆ ಮಾಡಿದಾಗ ನೀವು ಪಾರ್ಲಿಮೆಂಟ್ಗೆ ಶಿವನಂಜಪ್ಪ ಆ ಕಾಲದಲ್ಲಿ ಎಂತೆಂಥ ಮಹನೀಯರುಗಳಿದ್ರು. ಏನು ನನಗೆ ನೋಡ್ತಾ ಇದ್ದೀನಿ, ಬಹಳ ನೋವಾಗ್ತಾ ಇದೆ. ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯೇ ಹಾಳಾಗ್ತಾ ಇದೆ. ಶಾಸನ ಸಭೆಗಳು ತನ್ನ ಗಾಂಭೀರ್ಯ ಕಳ್ಕೊಳ್ತಾ ಇದ್ದಾರೆ. ವಿಧಾನ ಪರಿಷತ್ನಲ್ಲಿ ಎಂತೆಂಥವರು, ಯಾರ್ಯಾರೋ ವ್ಯಾಪಾರಿಗಳು, ಎಲ್ಲ ಸೈಟ್ ಮಾರೋರು, ನಿವೇಶನ ಹಂಚೋರು. ಇದು ನೀವು ನಾಮ ನಾಮಕರಣ ಮಾಡಿ ಅಂತಂದ್ರೆ ಯಾರಾದರೂ ಮೇಧಾವಿಗಳನ್ನ ನಾಮಕರಣ ಮಾಡಿ. ಒಬ್ಬರು ವಿಧಾನ ಪರಿಷತ್ನಲ್ಲಿ ಅದ್ಭುತವಾಗಿ ಮಾತಾಡ್ತಕ್ಕಂಥ ಒಬ್ಬರಿಲ್ಲ ಇವತ್ತು. ಎಲ್ಲರೂ ದುಡ್ಡು ಕೊಟ್ಟು ಬಂದಿರತಕ್ಕಂಥವ್ರು. ಪ್ರತಿ ಒಬ್ರು ಪ್ರತಿ ಒಬ್ರು ಓಟ್ಗೆ ಪದವೀಧರ ಕ್ಷೇತ್ರ ದುಡ್ಡು, ಉಪಾಧ್ಯಾಯರ ಕ್ಷೇತ್ರ ದುಡ್ಡು, ಸ್ಥಳೀಯ ಸಂಸ್ಥೆ ಕ್ಷೇತ್ರ ದುಡ್ಡು, ಎಲ್ಲ ದುಡ್ಡು ಕೊಟ್ಟು ಒಳಗಡೆ ಬಂದಿದ್ದಾರೆ. ಎಂತೆಂಥ ಮಹಾಮಹಿಮರು ಇದ್ರು ಅಂತ ಹೇಳಿದ್ರೆ ಅಲ್ಲಿ ಅವರೆಲ್ಲರೂ ಇವತ್ತಾರು ವಿಧಾನ ಪರಿಷತ್ನೆಲ್ಲ. ಈಗ ನಾಲ್ಕು ನಾಮಕರಣ ಇದೆ. ಈ ನಾಲ್ಕು ನಾಮಕರಣನು ಅವ್ರ ಪಾರ್ಟಿಲಿ ಇನ್ನೂರು ಜನ ಇದಾರಂತೆ ಅವ್ರ ಪಾರ್ಟಿನಲ್ಲಿ. ಆ ಇನ್ನೂರು ಜನಕ್ಕೆ ಯಾರಿಗಾರೋ ಒಬ್ಬರಿಗೆ ಹಂಚ್ಕೊಳ್ತಾರೆ. ನಾನು ಅನೇಕ ಸಾರಿ ಹೇಳಿದ್ದೀನಿ, ನೀವು ಯಾರನ್ನಾದರೂ ಮಾಡಿ, ಸ್ವಲ್ಪ ಎತ್ತರವಾದವರು, ತಿಳುವಳಿಕೆ ಇರತಕ್ಕಂಥವ್ರು, ಹಿರಿಯರು, ಚಿಂತನೆ ಇರತಕ್ಕಂಥವ್ರು, ಶಾಸನ ಸಭೆಗೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಮಾಡಿ ಅಂತ ಅವ್ರು ಮಾಡೋದಿಲ್ಲ. ಇದು ವ್ಯಾಪಾರನೂ ಆಗುತ್ತೆ, ಜಾತಿವಾರು ಆಗುತ್ತೆ, ಯಾರು ಬೇಕಾದ್ರೂ ಅವರು ತಗೊಳ್ತಕ್ಕಂಥದ್ದು ವಿಧಾನ ಪರಿಷತ್ತು. ವಿಧಾನಸಭೆಯಲ್ಲಿ ನಿಮಗೆ ನಿಮಗೆ ನಾನು ಆಗ್ಲೇ ಹೇಳ್ದಂಗೆ ಹನಿಟ್ರ್ಯಾಪ್ ಬಗ್ಗೆ ಚರ್ಚೆ ಮಾಡಿದ್ರಿ ನೀವು. ಈ ರಾಜ್ಯದ ಬಗ್ಗೆ ಪ್ರಾಮಾಣಿಕ ಚರ್ಚೆ ಮಾಡಿದ್ರ? ಇಲ್ಲ. ಬೆಳಗಾವಿಲೂ ಚರ್ಚೆ ಮಾಡಲಿಲ್ಲ, ಇಲ್ಲೂ ಚರ್ಚೆ ಮಾಡಲಿಲ್ಲ. ಏನಿದು ಈ ತರ ಆದ್ರೆ ವಿಧಾನಸಭೆ ಈ ಮಟ್ಟಕ್ಕೆ ಇಳಿದ್ರೆ ಕಷ್ಟ. ಈಗ ನಾವೆಲ್ಲ ಇದ್ದೋ, ನಿಮ್ಗೆ ಗೊತ್ತಿರ್ಬೋದು, ನೀವು ನೋಡಿದ್ದೀರಿ ನೀವು. Because ನಾನು ನಿಮ್ಗೆ ಹೇಳೋದಾದ್ರೆ ಅರವತ್ತೇಳು ಸಾವಿರದ ಒಂಬೈನೂರ ಅರವತ್ತೇಳು ಫಸ್ಟ್ ಅಸೆಂಬ್ಲಿ ಮೆಂಬರ್ ನಾನು. ಸಾವಿರ ಅರವತ್ತೇಳು ನೀವು ಹುಟ್ಟಿದ್ರೋ ಇಲ್ಲೋ ಗೊತ್ತಿಲ್ಲ ಬಹಳ ಜನ. ಸಾವಿರದ ಅರವತ್ತೇಳು ನಾನು ಮೊದಲ ಅಸೆಂಬ್ಲಿ ಮೆಂಬರ್. ನಿಜಲಿಂಗಪ್ಪನವರು ಮುಖ್ಯಮಂತ್ರಿ. ನಾನು ಬೆಂಗಳೂರು ಚಿಕ್ಕಪೇಟೆಯಿಂದ ನಾನು ಗೆದ್ದಿದ್ದು. ಆ ಕಾಲದಲ್ಲಿ ಏನ್ ಎಂತೆಂಥವ್ರು ನಮ್ಮಲ್ಲಿ, ಎಸ್ ಶಿವಪ್ಪ ಅಂತಿದ್ರು, ಈ ಕಡೆ ನಿಜಲಿಂಗಪ್ಪನವರಿದ್ರು, ಎಂ ವಿ ರಾಮರಾವ್ ಗೃಹ ಮಂತ್ರಿ. ನಿಮ್ಗೆ ಹೇಳಿದ ಆ ಕಾಲದಲ್ಲಿ ಮಧುಗಿರಿ ಪ್ರಕರಣ, ಮಧುಗಿರಿಯಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ಆಗುತ್ತೆ. ಸಮಗ್ರವಾಗಿ ಚರ್ಚೆ ಸದನದಲ್ಲಿ ಅದ್ಭುತವಾಗಿ ಚರ್ಚೆ ಮಾಡ್ತಾರೆ. ಹೋಮ್ ಮಿನಿಸ್ಟರ್ ಇರ್ತಾರೆ, ನಿಜಲಿಂಗಪ್ಪ ಮುಖ್ಯಮಂತ್ರಿ ಇರ್ತಾರೆ, ಮಂತ್ರಿಗಳಿರ್ತಾರೆ. ನಡೆಯುವಾಗ ಕೊನೆಯ ಮಾತು ಭಾಷಣ ಶಾಂತವೇರಿ ಗೋಪಾಲಗೌಡರದು. ಅವ್ರು ಹೇಳ್ತಾರೆ, ಮಾನ್ಯ ಗೃಹ ಮಂತ್ರಿಯವರೇ, ಇದು ಈ ತರ ಅತ್ಯಾಚಾರ ನಮ್ಮ ಮನೆಯ ಹೆಣ್ಣು ಮಗಳ ಮೇಲೆ ಆಗಿದ್ರ ಗತಿ ಏನು ಅಂತ. ಇದು ಇಷ್ಟು ಹೇಳ್ತೀನಿ ಕೂತ್ಕೊಳ್ತಾರೆ, ಉತ್ತರ ಕೊಡಕ್ ನಿಲ್ತಾರೆ M V Ramarao. M V Ramarao ಹೇಳ್ತಾರೆ, ಇಡೀ ಸದನದಲ್ಲಿ ತಮ್ಮೆಲ್ಲರ ಭಾಷಣ ಕೇಳದೆ ನಿಜಕ್ಕೂ ನನಗೆ ನೋವಾಗಿದೆ, ಕಣ್ಣೀರಾಗಿದೆ. ಅಲ್ಲಿ ನಡೆದಿರ್ತಕ್ಕಂಥ ಇದಕ್ಕೆ ನನ್ನ ಇಲಾಖೆ ಕಾರಣ, ನಾನು ಕಾರಣ. ತಮಗೆ ಸದನದಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ ಅಂತೇಳಿ ಸದನದಲ್ಲೇ ಬರೆದು ಅಲ್ಲೇ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳು ಕೊಟ್ಬಿಡ್ತಾರೆ. ಮುಖ್ಯಮಂತ್ರಿಗಳು ನೀವು ಇರಿ ಅಂತ ಹೇಳಕ್ ಹೋಗಲ್ಲ, ಏ ಇರಬೇಕು ನೀವು, ಅದು ಪ್ರಶ್ನೆನೇ ಇಲ್ಲ, ಬೇಷ್ ರಾಮರಾವ್ ಅಂತ ಹೇಳ್ತಾರೆ. ಆ ರಾಜೀನಾಮೆಯನ್ನು ಗವರ್ನರ್ ಕಳಿಸ್ತಾರೆ. ಅದೆಂದು ಆ ಕಾಲ, ಆವಾಗ ಇದ್ದ ಕಾಲ ಏನು, ಈಗ ಸಾಮಾನ್ಯವಾಗಿ ಜಾಸ್ತಿ ಜನ ಇರೋ ಕಡೆ ಈ ತರ ಆಗುತ್ತೆ. ಇದೇನು ಹಿಂಗನ್ಬಿಟ್ರೆ ಹಿಂಗೆ ಹೋಮ್ ಮಿನಿಸ್ಟರ್, ನಮ್ ಗತಿ ಏನು, ಇದು ಈ ತರ ಆಗ್ಬಿಟ್ಟಿದೆ ಬಹಳ. ಈ ಎಲ್ಲಿ ಅಲ್ಲಿ ಅವರೆಲ್ಲಿ ಇವರೆಲ್ಲಿ, ಆ ಶಾಸನಸಭೆಯಲ್ಲಿ ಈ ಶಾ ನನಗೆ ಅದೊಂದೇ ಅರವತ್ತೇಳರಲ್ಲಿ ನಾನು ಅರವತ್ನಾಲ್ಕರಲ್ಲಿ ಬೆಂಗಳೂರು ಸಿಟಿ ಕಾರ್ಪೊರೇಟರ್, ಅರವತ್ತೇಳರಲ್ಲಿ ನಾನು ಇಪ್ಪತ್ತೈದು ವರ್ಷ ನಾನು ಅಸೆಂಬ್ಲಿ ಮೆಂಬರ್. ಅದೊಂದು ಹೆಗ್ಗಳಿಕೆ. ಏನ್ ನಿರಂತರವಾಗಿ ಎಷ್ಟು ಚಳುವಳಿಗಳು, ಎಷ್ಟು ಜೈಲು, ಎಷ್ಟು ಹೋರಾಟಗಳು, ಒಂಥರ ನಿರಂತರವಾಗಿ ಇದು ನಡ್ಕೊಂಡು ಬಂದಿದೆ. ಇದು ನಿಜಕ್ಕೂ ನನಗೆ ಅದ್ಭುತವಾಗಿ ಸಂತೋಷ. ಸ್ವಲ್ಪ ಬದಲಾವಣೆ ಆಗಿದ್ರು ನಾ ಏನ್ ಬೇಕಾದ್ರೂ ಆಗ್ಬೋದಾಗಿತ್ತು. ಆ ಪ್ರಶ್ನೆಗೆ ಹೋಗಲಿಲ್ಲ. ಅದ್ಭುತವಾಗಿ ಕನ್ನಡ ಕರ್ನಾಟಕದ ಬಗ್ಗೆ ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಶಾಸನಸಭೆಗಳು ಬದಲಾವಣೆ ಆಗಬೇಕು, ಪ್ರಾಮಾಣಿಕವಾಗಬೇಕು. ಇದು ಬಹಳ ಗಂಭೀರವಾಗಿ ಆಗಬೇಕಾದಂಥ ಪರಿಸ್ಥಿತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.